ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಕಷ್ಟಗಳು ದೂರಾಗಲು ಶನಿವಾರ ಈ ಹನುಮಾನ್ ಮಂತ್ರವನ್ನು ಪಠಿಸಿ. ಆಂಜನೇಯ ಸ್ವಾಮಿಯನ್ನು ಶನಿವಾರದ ದಿನದಂದು ಪೂಜಿಸಲಾಗುತ್ತದೆ. ಅಂತಹ ಸಂದರ್ಭದಲ್ಲಿ ನಾವು ಆಂಜನೇಯ ಸ್ವಾಮಿ ಮಂತ್ರವನ್ನು ಪಠಿಸಬೇಕು. ಶನಿವಾರದ ದಿನದಂದು ನಾವು ಆಂಜನೇಯ ಸ್ವಾಮಿಯ ಯಾವ ಮಂತ್ರವನ್ನು ಪಠಿಸಬೇಕು? ಆಂಜನೇಯ ಸ್ವಾಮಿ ಮಂತ್ರಗಳ ಅರ್ಥ ಮತ್ತು ಪ್ರಯೋಜನಗಳಿವು. ಜೀವನದ ಎಲ್ಲ ಸಮಸ್ಯೆಗಳು ಪರಿಹಾರವಾಗುವುದು. ಅದರೊಂದಿಗೆ ರಾಮನ ಅನುಗ್ರಹವೂ ನಿಮ್ಮ ಮೇಲಿರುವುದು. ಆಂಜನೇಯ ಸ್ವಾಮಿಯನ್ನು ಪೂಜಿಸುವ ಸಮಯದಲ್ಲಿ ನೀವು ಹನುಮಾನ್ ಮಂತ್ರಗಳನ್ನು ಪಠಿಸುವುದರಿಂದ ನಿಮ್ಮೆಲ್ಲ ದುಃಖಗಳು ಪರಿಹಾರವಾಗುವುದು, ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ದೊರೆಯುವುದು. ಶನಿವಾರ ಆಂಜನೇಯ ಸ್ವಾಮಿಯನ್ನು ಪೂಜಿಸುವಾಗ ನಾವು ಯಾವ ಮಂತ್ರಗಳನ್ನು ಪಠಿಸಬೇಕು ಎಂಬುದನ್ನು ನೋಡೋಣ ಬನ್ನಿ. ಮೊದಲನೇ ಆಂಜನೇಯ ಸ್ವಾಮಿ ಮಂತ್ರ ಓಂ ಹಂ ಹನುಮತೆ ನಮಃ. ಈ ಮಂತ್ರದ ಅರ್ಥ, ಈ ಸರಳವಾದ ಮಂತ್ರದ ಅರ್ಥವೇನೆಂದರೆ, ಹನುಮಾನ್ ಶಕ್ತಿಶಾಲಿಯಾದ ಆಂಜನೇಯ ಸ್ವಾಮಿಗೆ ನಾನು ಈ ಮೂಲಕ ನಮಸ್ಕರಿಸುತ್ತಿದ್ದೇನೆ ಎಂಬುದಾಗಿದೆ. ಆಂಜನೇಯ ಸ್ವಾಮಿಯ ಈ ಒಂದು ಮಂತ್ರವನ್ನು ನಾವು ಶನಿವಾರದ ದಿನದಂದು ಆಂಜನೇಯ ಸ್ವಾಮಿಯನ್ನು ಪೂಜಿಸಿ ಪಠಿಸುವುದರಿಂದ ದೈವಿಕ ಶಕ್ತಿಯ ಅನುಗ್ರಹ ದೊರೆಯುವುದು, ಶಕ್ತಿ ಪ್ರಾಪ್ತವಾಗುವುದು, ಎಲ್ಲ ರೀತಿಯ ಅಡೆತಡೆಗಳಿಂದ ನಮಗೆ ರಕ್ಷಣೆ ದೊರೆಯುವುದು ಎನ್ನುವ ನಂಬಿಕೆಯಿದೆ. ಎರಡನೇ ಮಂತ್ರ ಓಂ ನಮೋ ಭಗವತೆ ಆಂಜನೇಯ ಮಹಾಬಲಾಯ ಸ್ವಾಹಾಂ. ಈ ಮಂತ್ರದ ಅರ್ಥ, ಹೇ ಭಗವಂತ, ನಾವು ಹನುಮಾನ್ ಪರಾಕ್ರಮಿಯಾದ ಆಂಜನೇಯ ಸ್ವಾಮಿಗೆ ನಮಸ್ಕರಿಸುತ್ತೇನೆ ಮತ್ತು ಆತನಿಗೆ ಶರಣಾಗುತ್ತೇನೆ ಎಂಬುದಾಗಿದೆ. ಈ ಮಂತ್ರವನ್ನು ಪಠಿಸುವುದರಿಂದ ಭಕ್ತರ ಎಲ್ಲ ಕಷ್ಟಗಳು ಪರಿಹಾರವಾಗುವುದು. ಈ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಆತ್ಮವಿಶ್ವಾಸ ವೃದ್ಧಿಯಾಗುವುದು. ಜೀವನದಲ್ಲಿನ ಎಲ್ಲ ಋಣಾತ್ಮಕತೆಯನ್ನು ದೂರ ಮಾಡಿ ಯಶಸ್ಸು ಸಾಧಿಸಲು ಸಹಾಯ ಮಾಡುವುದು. ಮೂರನೇ ಮಂತ್ರ ಓಂ ರಾಮದೂತಾಯ ವಿದ್ಮಹೇ ಕಪಿರಾಜಾಯ ಧೀಮಹಿ ಅಂಜನೀಪುತ್ರ ಚಿರಂಜೀವಿ ತನ್ನೋ ಹನುಮಾನ್ ಪ್ರಚೋದಯಾತ್. ಈ ಮಂತ್ರದ ಅರ್ಥ, ಆಂಜನೇಯ ಸ್ವಾಮಿಯ ಈ ಮಂತ್ರದ ಅರ್ಥವೇನೆಂದರೆ, ರಾಮನ ದೂತ ಮತ್ತು ವಾನರರ ರಾಜ ಅಮರ ಅಂಜನಿಯ ಮಗನಾದ ಹನುಮಂತನು ನಮಗೆ ಸ್ಫೂರ್ತಿ ನೀಡಲಿ ಎಂಬುದಾಗಿದೆ. ಈ ಮಂತ್ರದ ಪಠಣವು ನಿಮಗೆ ಧೈರ್ಯ ಮತ್ತು ಅಪಾರವಾದ ಜ್ಞಾನವನ್ನು ನೀಡುತ್ತದೆ. ನಾಲ್ಕನೇ ಮಂತ್ರ ಓಂ ಹ್ರೀಂ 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 ಹ್ರಂ ಓಂ ಹ್ರೀಂ ಹನುಮತೆ ರುದ್ರಾತ್ಮಕಾಯ ಹೂಂ ಫಟ್. ಈ ಮಂತ್ರದ ಅರ್ಥವೇನೆಂದರೆ, ಓ ಆಂಜನೇಯ ಸ್ವಾಮಿಯೇ, ರುದ್ರನ ಅವತಾರವೇ, ನಾನು ನಿನಗೆ ನಮಸ್ಕರಿಸುತ್ತೇನೆ, ನೀನು ನನ್ನನ್ನು ರಕ್ಷಿಸು ಎಂಬ ಅರ್ಥವನ್ನು ಈ ಮಂತ್ರ ಹೊಂದಿದೆ. ಪಂಚಮುಖಿ ಆಂಜನೇಯ ಸ್ವಾಮಿ ಮಂತ್ರಗಳನ್ನು ಪಠಿಸುವುದರಿಂದ ಜನರು ದುಷ್ಟಶಕ್ತಿಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾರೆ. ದುಷ್ಟಶಕ್ತಿಗಳು ಅವರಿಗೆ ಏನನ್ನೂ ಕೂಡ ಮಾಡಲು ಸಾಧ್ಯವಾಗುವುದಿಲ್ಲ. ಐದನೇ ಮಂತ್ರ ಸಂಕಟ ಕಟೆ ಮಿಟೆ ಸಬ ಪೀರ ಜೋ ಸುಮಿರೈ ಹನುಮತ ಬಲಬೀರ. ಈ ಮಂತ್ರದ ಅರ್ಥ, ಇದು ಆಂಜನೇಯ ಸ್ವಾಮಿಯನ್ನು ಧ್ಯಾನಿಸುವ ಅದ್ಭುತವಾದ ಮಂತ್ರವಾಗಿದೆ. ಈ ಮಂತ್ರವನ್ನು ಯಾವ ವ್ಯಕ್ತಿ ಪಠಿಸುತ್ತಾನೋ ಅವನ ಎಲ್ಲ ತೊಂದರೆಗಳು ಮತ್ತು ಸಮಸ್ಯೆಗಳು ನಿವಾರಣೆಯಾಗುವುದು. ಈ ಮಂತ್ರಕ್ಕೆ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಯಾವುದೇ ರೀತಿಯಾದ ಸಮಸ್ಯೆಯನ್ನು ಎದುರಿಸುತ್ತಿರಲಿ, ಅದೆಲ್ಲವನ್ನೂ ದೂರ ಮಾಡುವ ಶಕ್ತಿ ಇದೆ. ಇವತ್ತಿನ ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.